ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲಿ ತುಂಬಾನೇ ಗಾಡಿಗಳಿದೆ. ಆದರೆ ನಾನು ಈ ಸ್ಪ್ಲೆಂಡರ್ ನಿಮಗೆ 28,000 ರೂಪಾಯಿ ಕೊಡ್ತಾ ಇದ್ದೇನೆ. Self condition vehicle Splendor Pro 1 ನಾನು ನಿಮಗೆ ಬರೀ 28,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಇಲ್ಲಿ 2020 ಮಾಡೆಲ್ ಆಕ್ಟಿವಾ 5 ಜನ ಕೂಡ ನಾನು ನಿಮಗೆ ಬರೀ 41,000 ರೂಪಾಯಿ ಕೊಡ್ತಾ ಇದ್ದೇನೆ. 5,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. ನ್ಯೂ ಶೇಪ್ ವೆಹಿಕಲ್ ಅಂತ ಹೇಳ್ಬೋದು. ನಿಮಗೆ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲವನ್ನು ಕೂಡ ನಿಮಗೆ ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಿ, ಎಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವಾಗ 2011 model Hero Honda Splendor Pro self condition vehicle ನಾನು ನಿಮಗೆ ಇವತ್ತು ಒಳ್ಳೆ ಪ್ರೈಸ್ ಮಾಡಿ, ಬೆಸ್ಟ್ ಪ್ರೈಸ್ ಮಾಡಿ, ನನಗೆ ಸಾಧ್ಯವಾದಷ್ಟು ಕಡಿಮೆ ಮಾಡಿ, ಒಳ್ಳೆ ಒಂದು ಬೆಸ್ಟ್ ಪ್ರೈಸ್ ಮಾಡಿ ನಾನು ನಿಮಗೆ ಇವತ್ತು ಹೀರೋ Honda splendor ಕೊಡ್ತಾ ಇದ್ದೇನೆ. ಹಾಗೆ ಈ ಹೀರೋ Honda splendor ನಾನು ಕಡಿಮೆ ಬೆಲೆಯಲ್ಲಿ, ಏನು ಕಡಿಮೆ ಬೆಲೆಯಲ್ಲಿ ಕೊಡ್ತೇನೆ ಅಂತ ಇವಾಗ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಈ ಹೀರೋ Honda splendor ನಿಮಗೆ ಇವಾಗ ಕಂಪ್ಲೀಟ್ ಆಗಿ ನೋಡ್ಬೋದು. ಹಾಗೆ ಕ್ಯಾಮೆರಾಮನ್ ಅವರೇ, ಹೀರೋ Honda splendor ಅಂತ ತೋರಿಸಿ, ಕರೆಕ್ಟಾಗಿ ತೋರಿಸಬೇಕು. ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದರೆ ಇದೊಂದು ಸೆಲ್ಫ್ ಕಂಡೀಷನ್ ವೆಹಿಕಲ್ ಮಾತ್ರವಲ್ಲ, ಇದು ನಿಮಗೆ ಎಲ್ಲವೂ ಕೂಡ ನಿಮಗೆ ನೋಡ್ಬೋದು, ಎಲ್ಲವೂ ಕೂಡ ನಿಮಗೆ ನೋಡ್ಬೋದು. ಹಾಗೆ ನಿಮಗೆ ಇದರ ಫ್ರಂಟ್ ಟೈರ್ ನೋಡ್ಬೋದು. ನಿಜವಾಗ್ಲೂ ಕೂಡ ಇದು ವಾಶ್ ಮಾಡಲಿ, ಜಸ್ಟ್ ಇವಾಗ ಬಂದದಷ್ಟೇ ವೆಹಿಕಲ್, ಜಸ್ಟ್ ಇವಾಗ ಬಂದದಷ್ಟೇ. ವಾಶ್ ಕೂಡ ಮಾಡಲಿಲ್ಲ, ಪಾಲಿಶ್ ಕೂಡ ಮಾಡಲಿಲ್ಲ. ಹಾಗೆ ಏನಿದೆ ಹಾಗೆ ಆಸ್ it easy ಆಗಿ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೇನೆ. ಇನ್ನೇನಪ್ಪ ಸ್ವಲ್ಪ ಇಲ್ಲೆಲ್ಲ ಮಣ್ಣಿದೆ ಅಂತ ನೀವೇ ಅಂದ್ಕೊಳ್ಬೇಡಿ. ಒಂದು ವಾಶ್ ಮಾಡಿದರೆ, ಒಂದು ಪಾಲಿಶ್ ಮಾಡಿದರೆ ಹೊಸ ಗಾಡಿ ಥರ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ನಿಮಗೆ. ಹಾಗಾಗಿ ಇದನ್ನು ಪರ್ಚೇಸ್ ಮಾಡಬೇಕಾದ ಇರುವವರಿಗೆ ನಾನು ಇವಾಗ ಎಲ್ಲವನ್ನು ಕೂಡ ವಿವರಿಸಿ ಹೇಳ್ತಾ ಇದ್ದೇನೆ. ಇದರಲ್ಲಿ ಏನು ಕೆಲಸ ಇದೆ, ಎಷ್ಟು ಕೆಲಸ ಇದೆ ಅಥವಾ ಕೆಲಸ ಇಲ್ವಾ, ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳ್ತೇನೆ. ಕೊನೆ ತನಕ ಕಂಪ್ಲೀಟ್ ಆಗಿ ನಿಧಾನಕ್ಕೆ ನೀವು ಈ ವಿಡಿಯೋವನ್ನು ನೋಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ಹಾಗಾಗಿ ಈ ಸ್ಪ್ಲೆಂಡರ್ ನಿಮಗೆ ನೋಡ್ಬೋದು. ಹಾಗೆ ನಿಮಗೆ ಫ್ರಂಟ್ ಟೈರ್ ನೋಡ್ಬೋದು ನೋಡಿ, ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಬಟನ್ ಇದೆ, ಒಂದು 90% ಬಟನ್ ಅಂತ ಹೇಳ್ಬೋದು. ನಿಮಗೆ ಫ್ರಂಟ್ ಟೈರ್ ನೋಡ್ಬೋದು. ಹಾಗೆ ನಿಮಗೆ ಇಲ್ಲಿ ಫ್ರಂಟ್ ಮಡ್ಗಾರ್ಡ್ ನೋಡ್ಬೋದು. ಹಾಗೆ HSRP number plate ಸಮೇತ ಆಗಿದೆ. ನಿಮಗೆ ಅದರ ಬಗ್ಗೆ ಏನು ಟೆನ್ಷನ್ ಇಲ್ಲ, ಕಿರಿಕಿರಿ ಇಲ್ಲ. ಹಾಗೆ ನಿಮಗೆ ಬೋರ್ಡ್ ಲೈನ್ ನೋಡ್ಬೋದು ನೋಡಿ, ತುಂಬ ಕ್ಲೀನ್ ಇದೆ ಬೋರ್ಡ್ ಲೈನ್, ಸ್ಕ್ರಾಚಸ್ ರಸ್ಟ್ ಗಿಸ್ಟ್ ಏನಿಲ್ಲ. ಹಾಗೆ ನಿಮಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್ ನಿಮಗೆ. ಹಾಗೆ ನಿಮಗೆ ಇಲ್ಲಿ ನೋಡಿ ಐಟಮ್ ಇಡೋದಾದ್ರೆ ಬಾಕ್ಸ್ ಕೂಡ ಇದೆ ನಿಮಗೆ. ಹಾಗೆ ನಿಮಗೆ ಹಿಂದಿನ ಕಡೆ ಟೈರ್ ಕೂಡ ತುಂಬ ಚೆನ್ನಾಗಿದೆ. ತುಂಬಾನೇ ಚೆನ್ನಾಗಿರುವಂಥ ಈ ಒಂದು vehicle Hero Honda Splendor self condition vehicle, Splendor Plus ಅಲ್ಲ ಇದು, splendor pro ನೋಡಿ, ತುಂಬಾ ಚೆನ್ನಾಗಿದೆ. ಇದರ ಬಾಡಿ ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ, ನಿಮಗೆ ನೋಡ್ಬೋದು. ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಮಾಡಿ ಈ ಒಂದು ಗಾಡಿ ನಾನು ನಿಮಗೆ ಇವಾಗ ಕೊಡ್ಲಿಕ್ಕಿದ್ದೇನೆ. ಹಾಗೆ ನಿಮಗೆ ಕಿಲೋಮೀಟರ್ ನೋಡ್ಬೋದು ನೋಡಿ, 41,000 ಅಂತ ಈ ಇದರಲ್ಲಿ ಮೀಟ್ರಲ್ಲಿ ತೋರಿಸ್ತಾ ಇದೆ. ಹಾಗೆ ನಿಮಗೆ ಸೀಟ್ ಕವರ್ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ನೋಡ್ಬೋದು ನೋಡಿ, ಬೋರ್ಡ್ ಲೈನ್ ತುಂಬ ಚೆನ್ನಾಗಿದೆ. ಇದಂತೂ ಕಲರ್ ತುಂಬಾನೇ ಚೆನ್ನಾಗಿದೆ, ಒಂದು ಸ್ಪೆಷಲ್ ಅಡಿಷನಲ್ ಥರ ಕಾಣಲಿಕ್ಕೆ ಕಾಣ್ತಾ ಇದೆ. ಹಾಗಾಗಿ ಹೀರೋ Honda splendor ನೀವು ಕರೆಕ್ಟಾಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಿದ್ದೇನೆ. ಹಾಗೆ ನೀವು ಇವಾಗ ವೆಯ್ಟ್ ಮಾಡ್ತಿರೋದು ಇದರ ಪ್ರೈಸ್ ಎಷ್ಟು ಹೇಳ್ಬಹುದು ಅಂತ ನೀವು ಏನು ಯೋಚನೆ ಮಾಡಬೇಕಾಗಿಲ್ಲ. 2011 model vehicle, single owner vehicle, first party insurance ಸಮೇತ ಇದೆ. 2025 5ನೇ ತಿಂಗಳ ತನಕ ಇನ್ಸೂರೆನ್ಸ್ ಇದೆ, ಎಮಿಷನ್ ಟೆಸ್ಟ್ ಇದೆ. ಡಾಕ್ಯುಮೆಂಟ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಸಿಂಗಲ್ ಓನರ್ ವೆಹಿಕಲ್, ಓನರ್ ಏನು ಜಾಸ್ತಿ ಆಗಲಿಲ್ಲ. ಹಾಗೆ ನಿಮಗೆ ಇದರಲ್ಲಿ ಇಂಜಿನ್ ಬಗ್ಗೆ ಏನು ಮಾತಾಡುವಾಗಿಲ್ಲ, ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇಂಜಿನ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಇದರಲ್ಲಿ ಏನು ಮಾತಾಡಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೇನೆ. ಮತ್ತು ಏನು ಮಾತಾಡಲಿಕ್ಕಿದೆ ಏನಿಲ್ಲ, ಒಂದು 100 ರೂಪಾಯಿ ಕೊಟ್ಟು ಡೀಸೆಲ್ ವಾಶ್ ಮಾಡಿ ಮುಗೀತು, ಬೇಕಾದೊಂದು ಪಾಲಿಶ್ ಮಾಡ್ಕೊಳ್ಳಿ. ಹಾಗಾಗಿ ಇಷ್ಟೊಂದು ಚೆನ್ನಾಗಿರುವ ಈ ಒಂದು Hero Splendor ನಾನು ನಿಮಗೆ ಬರೀ 28,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ 20 ಈ ಸೆಲ್ಫ್ ಕಂಡೀಷನ್ Splendor ನಾನು ನಿಮಗೆ ಬರೀ 28,000 ರೂಪಾಯಿಗೆ ಒಂದು ಒಳ್ಳೆ ಪ್ರೈಸ್ ಮಾಡಿ, ನನಗೆ ಸಾಧ್ಯವಾದಷ್ಟು ಕಡಿಮೆ ಮಾಡಿ, ಡಿಸ್ಕೌಂಟ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ಈ Splendor ಮಾತ್ರ ನಾನು ನಿಮಗೆ ಕೊಡುವುದಲ್ಲ, ನಿಮಗೆ ಹಾಗೆ ಇಲ್ಲಿ Honda Activa ಕೂಡ ಕೊಡ್ತಾ ಇದ್ದೇನೆ. ಈ Honda Activa ನಿಮಗೆ ನೋಡ್ಬೋದು. ಹಾಗಾಗಿ ನಾನು ನಿಮಗೆ ಇವಾಗ ಈ ಆಕ್ಟಿವ್ ಅನ್ನು ಕೂಡ ನಾನು ನಿಮಗೆ ಇವಾಗ ಒಂದು ಒಳ್ಳೆ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. 2020 ಮಾಡಲ್ ವೆಹಿಕಲ್, 2020 ಮಾಡಲ್ ಈ Honda Activa ನಾನು ನಿಮಗೆ ಬರೀ 41,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 41,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. 2020 ಮಾಡಲ್ Honda ಆಕ್ಟಿವ್ಗೆ 65-70 ಸಾವಿರ ರೂಪಾಯಿ ಹೇಳ್ತಾರೆ. ಇವರು 41,000 ರೂಪಾಯಿಗೆ ನಿಜ ಕೊಡ್ತಾರಾ? ನಿಜ ಕೊಡ್ತಾರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದರಲ್ಲಿ ಏನೇನಿದೆ, ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ, ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಹಾಗೆ 2020 model vehicle, single owner vehicle Honda Activa 5G ನಾನು ನಿಮಗೆ ಇವಾಗ ಕಂಪ್ಲೀಟ್ ಆಗಿ ತೋರಿಸಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನಿಮಗೆ ಹೇಳುವಂಥದ್ದು ಏನಂತಂದರೆ, 5,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ, ಅದರ ಬಗ್ಗೆ ಮಾತಾಡಲಿಕ್ಕಿಲ್ಲ. HSRP number plate ಬಗ್ಗೆ ಮಾತಾಡಲಿಕ್ಕಿಲ್ಲ, ಇನ್ಸೂರೆನ್ಸ್ ಸಮೇತ ನಿಮಗೆ ಮಾತಾಡಲಿಕ್ಕಿಲ್ಲ, ಹಾಗೆ ಫ್ರಂಟ್ ಟೈರ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಹಿಂದ್ಗಡೆ ಟೈರ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಮತ್ತು ಏನಿದೆ ಎಲ್ಲವನ್ನು ಕೂಡ ನಾನು ನಿಮಗೆ ಇವಾಗ ತೋರಿಸಿದ್ದೇನೆ. ಹಾಗಾಗಿ 2020 ಮಾಡಲ್ Honda Activa ಅನ್ನು ನಾನು ನಿಮಗೆ 41,000 ರೂಪಾಯಿ ಕೊಡುವ Honda Activa ನಿಮಗೆ ಕಂಪ್ಲೀಟ್ ಆಗಿ ನೋಡ್ಬೋದು. ಹಾಗೆ ಕ್ಯಾಮರಾಮನ್ ಅವರೇ, Honda Activa ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದರೆ ಇಷ್ಟೊಂದು ಕಡಿಮೆಯಲ್ಲಿ ನಾನು ಕೊಡ್ತಾ ಇದ್ದೇನೆ ಅಂತಂದರೆ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಆಶ್ಚರ್ಯಗೊಂಡಿದ್ದಾರೆ. ಯಾಕೆಂದರೆ ಅಂಥ ಪ್ರೈಸಲ್ಲಿ ನಾನು ಕೊಡ್ತಾ ಇದ್ದೇನೆ. ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ 20 ಮಾಡಲ್ ಆಕ್ಟಿವಾ ಕೊಡ್ತಾರೆ ಅಂದರೆ ಅವರಿಗೇನೇ ಟೆನ್ಷನ್ ಆಗಿದೆ. ಆದರೂ ಪರವಾಗಿಲ್ಲ, ನಾನು ನಿಮಗೆ ಒಂದು ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಸ್ಟೀಲ್ ಗಾರ್ಡ್ ನೋಡ್ಬೋದು, ಬಾಡ್ಲೈನ್ ನೋಡ್ಬೋದು. ಬಾಡ್ಲೈನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಬಾಡ್ಲೈನ್ ಅಂತೂ ತುಂಬಾ ಚೆನ್ನಾಗಿದೆ, ನಿಮಗೆ ನೋಡ್ಬೋದು. ನಿಜವಾಗ್ಲೂ ಕೂಡ 41,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂತಂದರೆ ನೀವೇ ಆಲೋಚನೆ ಮಾಡಬೇಕು. ಇದರಲ್ಲಿ ನಿಮಗೆ ಏನೇನಿದೆ ಏನೇನಿಲ್ಲ ಎಲ್ಲವನ್ನು ಕೂಡ ಹೇಳ್ತಾ ಇದ್ದೇನೆ. ಎಲ್ಲವನ್ನು ಕೂಡ ನಾನು ನಿಮ್ಮ ಮುಂದೆ ಇವಾಗ ಯೂಟ್ಯೂಬ್ ಚಾನಲ್ ಲೈವಲ್ಲಿ ಹೇಳಲಿಕ್ಕೆ ಇದ್ದೇನೆ. ಹಾಗೆ ಕಂಪ್ಲೀಟ್ ಈ ವಿಡಿಯೋ ನೋಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಹಾಗಾಗಿ ಈ Honda Activa ನಾನು ಯಾಕೆ ಇಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ ಅಂತಂದರೆ, ಇದಕ್ಕಿಂತ ಮುಂಚೆ ಎಷ್ಟೋ ಗಾಡಿಗಳನ್ನು ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೇನೆ. ಹಾಗೆ ಇದನ್ನು ಕೂಡ ನಾನು ನಿಮಗೆ ಇವತ್ತು ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೇನೆ. ಹಾಗೆ ಇದರಲ್ಲಿರುವ ಸಮಸ್ಯೆಗಳೇನಂತ ನಾನು ನಿಮ್ಮಲ್ಲಿ ಇವಾಗ ಹೇಳಲಿಕ್ಕಿದ್ದೇನೆ. ಹಾಗೆ 2020 model vehicle, single owner vehicle, Honda Activa 5 ಈ ವೆಹಿಕಲಲ್ಲಿ ನಾನು ನಿಮಗೆ ಏನು ಸಮಸ್ಯೆ ಇದೆ ಅಂತ ನಾನು ನಿಮ್ಮ ಮುಂದೆ ಇವಾಗ ಹೇಳಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇದರಲ್ಲಿ ಸ್ವಲ್ಪ ವಾಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಒಂದು ಸಣ್ಣ ಪುಟ್ಟ ಅಂತ ಒಂದು 3,000 ರೂಪಾಯಿ ಖರ್ಚಿದೆ, ಬೇಡ ಒಂದು 6,000 ರೂಪಾಯಿ ಖರ್ಚಿದೆ ಅಂತಲೇ ಅಂದ್ಕೊಳ್ಳಿ. ಒಂದು 6,000 ರೂಪಾಯಿ ಖರ್ಚಿದೆ ಅಂತ ಅಂದ್ಕೊಳ್ಳಿ. 41 6 ಎಷ್ಟೇ ಇತ್ತು, 47,000 ರೂಪಾಯಿ ಇತ್ತು. 65,000 ರೂಪಾಯಿ ವೆಹಿಕಲನ್ನು 47,000 ರೂಪಾಯಿ ಅಂತ ಹೇಳ್ತಾ ಇದ್ದೇನೆ. ಎಲ್ಲವನ್ನು ಲೆಸ್ ಮಾಡಿ ನಾನು ನಿಮಗೆ 41,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂತಂದರೆ ನೀವೇ ಯೋಚನೆ ಮಾಡಿ, ನೀವು ಯೋಚನೆ ಮಾಡಿಬಿಟ್ಟು ನಮ್ಮ ಶೋರೂಮ್ಗೆ ನೀವು ವಿಸಿಟ್ ಮಾಡಿ. ಹಾಗಾಗಿ ಇಷ್ಟೊಂದು ಒಳ್ಳೆ Honda Activa ನಾನು ನಿಮಗೆ ಬರೀ 41,000 ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ಒಂದು ಒಳ್ಳೆ Splendor Pro self condition vehicle ಅನ್ನು ಬರೀ ನಾನು ನಿಮಗೆ 28,000 ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ಗಳೆಲ್ಲ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋದಲ್ಲಿರುವ ವೆಹಿಕಲ್ಗಳ ರೇಟ್ ನಿಮಗೆ ಖುಷಿಯಾಗಿದ್ದರೆ, ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಹೇಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಈ ವೆಹಿಕಲ್ಗಳನ್ನೆಲ್ಲ ಹೇಗೆ ಪರ್ಚೇಸ್ ಮಾಡೋದು, ನೀವು ಏನು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ, ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಂಪ್ಲೀಟ್ ಮಾಹಿತಿ ನಿಮಗೆ ಕೊಡಲಿಕ್ಕಿದ್ದೇನೆ. ಹಾಗಾಗಿ ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ಹೇಗೆ ಪರ್ಚೇಸ್ ಮಾಡೋದಂದರೆ, ನಮ್ಮ ಶೋರೂಮಿಗೆ ನೀವು ಹೇಗೆ ವಿಸಿಟ್ ಮಾಡೋದಂದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೆ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗಾಗಿ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೂಡ ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಎರಡು ಗಾಡಿಗಳನ್ನು ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ವೆಹಿಕಲ್ಗಳ ರೇಟೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲೇ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ವೆಹಿಕಲ್ಗಳನ್ನೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಆಫರಲ್ಲಿ ಕೂಡ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.